ಸರ್, ಒಂದೂವರೆ ತಿಂಗಳಾಗಿದೆ ಕ್ಲಾಸ್ ಸ್ಟಾರ್ಟಾಗಿ. ಡಿಸೆಂಬ ಸೆಪ್ಟೆಂಬರ್ ತಿಂಗಳಲ್ಲೇ ಅಡ್ಮಿಷನ್ ಫೀಸೆಲ್ಲ ಕ್ಲಿಯರ್ ಮಾಡಿಸಿದ್ದಾರೆ. ಬಟ್ ಅಡ್ಮಿಷನ್ ಫೀಸು ಒಂದಿನ ಲೇಟ್ ಆದರೂ ತುಂಬ ಪೆನಾಲ್ಟಿ ಹಾಕ್ತಾರೆ ಸ್ಟೂಡೆಂಟ್ಗಳಿಗೆ. ಅದೇ ಒಂದೂವರೆ ತಿಂಗಳಾಗಿದೆ, ಇಲ್ಲಿವರೆಗೆ ಒಂದು ದಿನ ಕ್ಲಾಸ್ ರೂಮ್ ಒಳಗಡೆಗೆ ಹುಡುಗರೇ ಹೋಗಿಲ್ಲ. ಈ ಲೆಕ್ಚರರ್ಸೇ ಇಲ್ಲ ಒಬ್ಬರು. ಯಾವುದೇ ಡಿಪಾರ್ಟ್ಮೆಂಟಲ್ಲೂ ಹನ್ನೊಂದು ಡಿಪಾರ್ಟ್ಮೆಂಟ್ಸ್ ಇದೆ, ಒಂದು ಡಿಪಾರ್ಟ್ಮೆಂಟ್ಸಲ್ಲೂ ಲೆಕ್ಚರರ್ಸ್ ಇಲ್ಲ. ಇಲ್ಲಿವರೆಗೆ ಸುಮಾರು ಸಲ, ಇಲ್ಲ ಅಂದರೂ ಒಂದು ಏಳು ಎಂಟು ಸಲ ಬಂದಾಗಿದೆ. ಒಂದು ತಿಂಗಳಲ್ಲಿ ಏಳು ಎಂಟು ಸಲ ಬಂದಿದ್ದೀವಿ ಸರ್. ಒಂದು ಸಲನೂ ವಿ ಸಿ ರೆಸ್ಪಾನ್ಸ್ ಮಾಡಿಲ್ಲ. ವಿ ಸಿ ಅಲ್ಲಿ ರಿಜಿಸ್ಟರಲ್ಲಿ ಒಬ್ಬರು ರೆಸ್ಪಾನ್ಸ್ ಮಾಡಿಲ್ಲ. ಮತ್ತು ಯಾವುದೇ ಕಾಲೇಜಲ್ಲಿ ನಿರ್ದೇಶಕರನ್ನ ಹೋಗಿ ಕೇಳಿದ್ರೆ ನಿರ್ದೇಶಕರು ಏನು ಹೇಳ್ತಾರೆ ಅಂದರೆ, ನನಗೂ ಅದಕ್ಕೂ ಸಂಬಂಧ ಇಲ್ಲ, ವಿ ಸಿ ಮಾಡಿದ್ರೆ ನಾನು ಮಾಡ್ತೀನಿ, ಇಲ್ಲಾಂದರೆ ನೀವು ಅಲ್ಲಿ ಕೇಳ್ಕೊ ಹೋಗಿ ಇಲ್ಲಿ ಕೇಳ್ಕೊ ಹೋಗಿ ಅಂತ ಡೈರೆಕ್ಟ್ರು ಅದೇ ಮಾತನ್ನ ಹೇಳ್ತಾರೆ.
ಸರ್, ಇದು ಅವರ ಇರೆಸ್ಪಾನ್ಸಿಬಿಲಿಟಿನೇ ಶೋ ಅಪ್ ಮಾಡೋದು. ಆ್ಯಕ್ಚುಲಿ ನಮಗೆ ಈ ಥರ ನಾವು ಇಷ್ಟೊಂದು ಕೇಳ್ಕೊತಿದ್ದೀವಿ, ನಾವು ಸ್ಟ್ರೈಕ್ ಮಾಡಬೇಕು ಅಂತ ಇದ್ದೀವಿ, ಅದಕ್ಕೂ ಕೂಡ ಅವರು ರೆಸ್ಪಾನ್ಸ್ ಮಾಡ್ತಿಲ್ಲ. ಹೇಗೆ ಕಾರ್ ಹತ್ಕೊಂಡು ಹೋಗ್ತಿದ್ರೆ ನೋಡಿ, ನಾವು ಇದೆಲ್ಲ ಎಷ್ಟೊಂದು ಸ್ಟೂಡೆಂಟ್ಸ್ ಸಫರ್ ಆಗ್ತಿದ್ದೀವಿ ಅಂದರೆ ಇದರಿಂದ ಒನ್ ಆ್ಯಂಡ್ ಹಾಫ್ ಮಂತಿಂದ ನಾವು ಯೂನಿವರ್ಸಿಟಿಗೆ ಬಂದು ಆಲ್ರೆಡಿ ಸಿಕ್ಸ್ ಸೆವೆನ್ ಟೈಮ್ಸ್ ಬಂದಿದ್ದೀವಿ, ಅದಕ್ಕೂ ರೆಸ್ಪಾನ್ಸ್ ಇಲ್ಲ. ನಮ್ಮ ಯೂನಿವರ್ಸಿಟಿ ತೂಬಿನಕೆರೆ ಕಾಲೇಜಲ್ಲೂ ರೆಸ್ಪಾನ್ಸಿಬಿಲಿಟಿ ತಗೋತಿಲ್ಲ ಅಂದಮೇಲೆ ನಾವು ಎಲ್ಲಿಗೆ ಹೋಗಬೇಕು? ನಮ್ಮ ಸ್ಟೂಡೆಂಟ್ಸ್ ಲೈಫೇ ಸ್ಪಾಯ್ಲ್ ಮಾಡ್ತಿದ್ದಾರೆ ಇವ್ರು. ಆ್ಯಕ್ಚುಲಿ ಇವಾಗ ಒನ್ ಆ್ಯಂಡ್ ಹಾಫ್ ಮಂತಿಂದ ನಮ್ಗೆ ಇಷ್ಟೊಂದು ಲಾಸ್ ಆಗಿದೆ, ಇವ್ರೇನು ಕಟ್ಕೊಡ್ತಾರೆ ಅದನ್ನೇ ಇಲ್ಲ, ಈ ಥರ ಮಾಡ್ಕೊಂಡು ಹೋಗ್ತಿದ್ದಾರೆ ಸರ್. ನಮ್ಮ ಸ್ಟೂಡೆಂಟ್ಸ್ ಲೈಫೇ ಸ್ಪಾಯ್ಲ್ ಮಾಡ್ತಿದ್ದಾರೆ ಇವರು. ಇಷ್ಟೊಂದು ಜನ ಎಲ್ಲರೂ ಬಂದು ವಿಲೇಜಿಂದ ಎಲ್ಲ ರೂರಲಿಂದನೇ ಬರ್ತಿರೋದು, ಯಾರು ಏನು ಅರ್ಬನ್ ವಿಲೇಜ್ ಎಲ್ಲ ಬರ್ತಿಲ್ಲ. ಸೊ ನಮಗೆ ಈ ಥರ ಅನ್ಯಾಯ ಮಾಡ್ತಿದ್ದಾರೆ ಇವರು. ಏನು ತಗೋಬೇಕು ಇವ್ರಿಗೆ? ಅಟ್ಲೀಸ್ಟ್ ಒಂದು ಕಾಮನ್ ಸೆನ್ಸ್, ಬೇಸಿಕ್ ಸೆನ್ಸ್ ಕೂಡ ಇಲ್ಲ. ಇಷ್ಟೊಂದು ಅವ್ರ ಮಕ್ಕಳು ಕೂಡ ಅವ್ರ ಫ್ಯಾಮಿಲಿಗಾಗಿದ್ರು ಇದೇ ಥರ ಮಾಡಿಬಿಡ್ತಿದ್ರು ಇವರು. ಅದನ್ನು ನಾವು ಅಂಡರ್ಸ್ಟ್ಯಾಂಡ್ ಮಾಡ್ಕೋಬೇಕು, because ಇವಾಗ ನಮ್ಮ ಇಷ್ಟೊಂದು ಲೈಫ್ ಸ್ಟೂಡೆಂಟ್ಸ್ ಲೈಫೇ ಸ್ಪಾಯ್ಲ್ ಆಗ್ತಿದೆ, ಈ ಥರ ಮಾಡ್ತಿದಾರಲ್ಲ ಸರ್, ನಾವು ಎಲ್ಲಿಗೆ ಹೋಗೋದು ಈ ಥರ?
ಒಂದೂವರೆ ತಿಂಗಳಿಂದ ನಾವು ಲೆಟರ್ ಕೊಡ್ತಾನೆ ಬಂದಿದ್ದೀವಿ, ಅದಕ್ಕೆ ಯಾರೂ ತಲೆ ಕೆಡಿಸ್ಕೊಂಡಿಲ್ಲ. ಇಲ್ಲಿ ಅವರು ಅಲ್ಲೊಂದು ವಿಶ್ವವಿದ್ಯಾನಿಲಯ ಅಥವಾ ಕಾಲೇಜ್ನ ಓಪನ್ ಮಾಡಿದ್ದಾರೆ ಅಂತಂದರೆ ಇವ್ರದ್ದೇ ಜವಾಬ್ದಾರಿ. ಹಾಗಂದ್ಬಿಟ್ಟು ನೀನು ಯಾಕಮ್ಮ ಬಂದು ಇಲ್ಲಿ ಸೇರಿಕೊಂಡೆ ಅಂತಂದರೆ ಅಲ್ಲೆಲ್ಲ ಸುತ್ತಮುತ್ತ ಇರೋದು ಹಳ್ಳಿ ಮಕ್ಕಳೆಲ್ಲ ಯಾರು ನಂಬ್ಕೊಂಡು ಬರ್ತಾರೆ ಸರ್? ಎಲ್ಲ mysore, ಬೆಂಗಳೂರು, ಲಂಡನ್ಗೆ ಹೋಗೋಕ್ಕಾಗುತ್ತಾ ಸರ್ ಓದೋಕ್ಕೆ ಮಾಸ್ಟರ್ಸು ಅಂದ್ಕೊಂಡು? ಎಲ್ಲ ಅಲ್ಲಿ ಹಳ್ಳಿ ಜನ ರೈತರ ಮಕ್ಕಳು ಅಂತಂದ್ಬಿಟ್ಟು ಯಾರು ಬಂದು ಕೇಳಲ್ಲ ಅಂದ್ಬಿಟ್ಟು ಇವರು ಆರಾಮಾಗಿ ಇಲ್ಲಿ ಕೂತಿರೋದೆ ಸರ್. ಯಾವಾಗಲೂ ಬಂದು ಬಂದು ನಾವು ಅಲ್ಲಿ ಪಾಠ ಕೇಳೋಕ್ಕಿಲ್ಲ, ಅಲ್ಲಿ ಒಬ್ಬರು ಲೆಕ್ಚರ್ಸ್ ಇಲ್ಲ. ಫಸ್ಟ್ ಆಫ್ ಆಲ್ ಆಯಿತು, ನಮಗೆ ನಾವು ನಮ್ಮ ಡೈರೆಕ್ಟ್ರನ್ನ ಕೇಳಿದ್ರೆ ಲೆಕ್ಚರ್ಸ್ ಇಲ್ಲ ಸರ್, ಏನು ಮಾಡ್ತಾಯಿದ್ದೀರಾ ಅಂತಂದರೆ ನಂದೇ ನಮ್ಮ ಜವಾಬ್ದಾರಿ, ಅವ್ರು ಕೊಡ್ತಾರೆ ನಾನು ಮಾಡ್ತಾರೆ, ಕೊಟ್ಟಿಲ್ಲ ಅಂದರೆ ಮಾಡ್ತೀನಿ ಅಂತ ಹೇಳ್ತಾರೆ ಸರ್. ಅದ ಅವ್ರು ಉತ್ತರ ಕೊಡಬೇಕಾಗಿರೋದು. ಸರಿ ಆಯಿತು, ಯಾವಾಗ ಕಾಲೇಜ್ ಸ್ಟಾರ್ಟ್ ಮಾಡ್ತೀರಂದರೆ ಯಾವುದಕ್ಕೂ ಉತ್ತರ ಇಲ್ಲ, ಇದೇ ಆಗ್ತಾಯಿದೆ. ಯಾವಾಗ ಕಾಲೇಜ್ ಸ್ಟಾರ್ಟ್ ಮಾಡ್ತಾರೋ ನಮಗಂತೂ ಗೊತ್ತಿಲ್ಲ. ಇವತ್ತೇ ಆರ್ಡ್ರ್ ಕೊಡಬೇಕು ಸರ್ ಅವರು. ಇವತ್ತು ಐದು ಗಂಟೆಯಲ್ಲಿ ಕೊಡ್ತೀನಿ ಅಂತ ಅಂದ್ಬಿಟ್ಟು ಹಂಗೆ ಕಾರ್ ಹತ್ಕೊಂಡು ಹೊರ್ಟೋಗ್ಬಿಟ್ರು, ನಮ್ಗೆ ಉತ್ತರ ಸಿಕ್ಕಿಲ್ಲ ಸರ್.